ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ, ಅಂದ್ರೆ ಅಮ್ಮಂದಿರ ದಿನಾಚರಣೆ. ಸೊ ಇವತ್ತು ವಿಶೇಷವಾಗಿ ನಾನು ನಿಮ್ಗೆ ಹೇಳೋದೇನು ಅಂದರೆ, ನಾನೊಂದು ತಾಯಿಯಾಗಿ ಅಥವಾ ಒಬ್ಬ ಮಹಿಳೆಯಾಗಿ ನಮ್ಮ ಹೆಣ್ಮಕ್ಳಿಗೆ ಎಲ್ಲದಕ್ಕಿಂತ ಅತ್ಯಂತ ಮಹತ್ವದಾಗಿರುವಂಥ ಪಾತ್ರ ಯಾವುದಾದ್ರೂ ಇದ್ದರೆ ಅದು ತಾಯಿಯಾಗಿ ಮಾಡುವಂಥ ಒಂದು ಪಾತ್ರ ಇದೆ ನೋಡ್ರಿ ನಮ್ಮ ಮಕ್ಕಳ ಸಲುವಾಗಿ. ಅದು ಬಹಳ ಬಹಳ ಅದ್ಭುತ ಇದೆ. ಒಂದು ಹೆಣ್ಣು ಎಲ್ಲ ಪಾತ್ರಗಳನ್ನು 100ಕ್ಕೆ 100ರಷ್ಟು ನಿಭಾಯಿಸ್ತಾಳೆ. ಅದ್ರ ಹೃದಯದಿಂದ, ಆತ್ಮದಿಂದ ನಿಭಾಯಿಸುವಂಥ ಪಾತ್ರ ಅದು ಇಡೀ ಜೀವನ ಕ್ಷಮಾಭಾವದಿಂದ ಅಥವಾ ಮಕ್ಕಳ ಒಳಿತಿಗಾಗಿ ಮಾಡುವಂಥ ಒಂದು ಪಾತ್ರ ಯಾವುದಾದ್ರೂ ಇದ್ದರೆ ಅದು ತಾಯಿಯ ಪಾತ್ರ. ಸೊ ಹಾಗಾಗಿ ಇವತ್ತು ನನ್ನನ್ನು ನೋಡುವಂಥ ಪ್ರತಿಯೊಬ್ಬರಿಗೂ ಸಮೇತ ಮದರ್ಸ್ ಡೇನ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಅದಾದ ಮೇಲೆ ಎರಡನೇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನು ಅಂದ್ರೆ, ನಾವು ತಾಯಂದಿರು ಎಲ್ಲೋ ಒಂದು ಕಡೆ ಮನೆ, ಮಕ್ಕಳು, ಸಂಸಾರ ಈ ಜಂಜಾಟದ ನಡುವೆ ನಾವು ಎಲ್ಲರಿಗೂ ಸಮಯವನ್ನು ಕೊಡ್ತಾ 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 ನಮ್ಮ ಸಲುವಾಗಿಯೇ ನಾವು ಸಮಯವನ್ನು ಕೊಡೋದಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಲಿಸ್ಟ್ನಲ್ಲಿ ನಾವೇ ಡಿಲೀಟ್ ಆಗಿಬಿಟ್ಟಿರ್ತೀವಿ. ಸೊ ಹಾಗಾಗಿ ಇವತ್ತು ನಾನು ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡೋದೇನು, ನಾನೊಬ್ಬ ತಾಯಿಯಾಗಿ ಅಂದ್ರೆ ನಾವು ಸಮೇತ ನಮ್ಮ ಸಲುವಾಗಿ ಬದುಕುವಂತಹ ಪ್ರಯತ್ನವನ್ನು ಮಾಡೋಣ. ಯಾಕಂದ್ರೆ ನಾವು ಚೆನ್ನಾಗಿದ್ರೆ ಮಾತ್ರ ನಮ್ಮ ಮನೆ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರಗಳನ್ನು ಕೊಡೋದಕ್ಕೆ ಸಾಧ್ಯ ಇದೆ. ಸಾಕಷ್ಟು ಸಲ ಈ ಜವಾಬ್ದಾರಿಗಳ ಮಧ್ಯದಲ್ಲಿ ನಾನು ಬದುಕಿದ್ದೀನಿ ಅಥವಾ ನನ್ನ ಕನಸುಗಳು ಸಮೇತ ಇವೆ ಅನ್ನುವುದು ಏನಿದೆ ನೋಡ್ರಿ, ಅದನ್ನು ನಾವು ಮರ್ತು ಬಿಟ್ಟಿವಿ. ಸೊ ಹಾಗಾಗಿ ಈ ಮಹಿಳಾ ದಿನಾಚರಣೆ ಅಥವಾ ತಾಯಂದಿರ ದಿನಾಚರಣೆ ಇದೆ ನೋಡ್ರಿ, ಇದರ ಪ್ರಯುಕ್ತ ನಾನು ಹೇಳೋದೇನು ಅಂದ್ರೆ, ನೀವು ನಿಮ್ಮ ಸಲುವಾಗಿ ನೀವು ಬದುಕೋದನ್ನು ಪ್ರಯತ್ನ ಮಾಡಿರಿ. ಜೀವನದಲ್ಲಿ ನೀವು ಖುಷಿ ಸಲುವಾಗಿ ಸಮಯವನ್ನು ಕೊಡ್ರಿ ಅಥವಾ ಕೆಲವೊಂದು ಆ್ಯಕ್ಟಿವಿಟಿಗಳನ್ನು ಮಾಡೋದಕ್ಕೆ ಶುರು ಮಾಡಿರಿ. ಬಹಳ ಸಲ ಬೆಳಗಾಗಿ ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿ ಕೆಲಸ ಇದೆ ಅಂಥೇಳಿ ನಾವು ಶಾರೀರಿಕವಾಗಿರುವಂಥ ಗಮನವನ್ನು ಕೊಡೋದಿಲ್ಲ. ಅದೇ ಕಾರಣಕ್ಕೆ ನಮ್ಮ ವಯಸ್ಸು 40 45 ಆಗಿರೋದಿಲ್ಲ, ನಮ್ಗೆ ಏಳೋದಕ್ಕೆ ಕೂಡೋದಕ್ಕೆ ಕಷ್ಟ ಆಗುತ್ತೆ, BP problem ಆಗೋದಕ್ಕೆ ಶುರು ಆಗುತ್ತೆ, ಶುಗರ್ ಕಂಟೆಂಟು ನಮ್ಮದು ಜಾಸ್ತಿ ಆಗೋದಕ್ಕೆ ಶುರು ಆಗುತ್ತೆ, ಅಥವಾ ರಿಲೇಷನ್ನಲ್ಲಿ ಒಂದಿಷ್ಟು ಏನೋ ವ್ಯತ್ಯಾಸ ಆಗೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ನೀವು ಫಿಟ್ ಆ್ಯಂಡ್ ಫೈನ್ ಇದ್ದಾಗ ಮಾತ್ರ ನಾವು ನಮ್ಮ ಜವಾಬ್ದಾರಿಯನ್ನು ಸಂಪೂರ್ಣ ನಿಭಾಯಿಸ್ಬೋದು. ಹಾಗಾಗಿ ಈ ಮೂಲಕ ಹೇಳೋದೇನು ಅಂದ್ರೆ, ನಿಮ್ಮ ಸಲುವಾಗಿ ಮೊದಲು ನೀವು ಬದುಕೋದನ್ನು ಕಲೀರಿ. ಆವಾಗ ನಮ್ಮ ಕುಟುಂಬ ಇದೆ ನೋಡ್ರಿ, ಅದು ಸರಿಯಾಗಿರುವುದಕ್ಕೆ ಸಾಧ್ಯ ಇದೆ. ಹಾಗಾಗಿ ತ್ಯಾಗ ಇದೆ ನೋಡ್ರಿ, ತ್ಯಾಗ ಜೀವನದ ಒಂದು ಭಾಗ ಇದೆ. ನಾವು ತ್ಯಾಗ ಮಾಡೋದಕ್ಕೆ ತಯಾರಾಗಿರೋಣ, ಆದರೆ ನಾವು ಅದರಲ್ಲಿ ಇದ್ದೀವಿ ಅನ್ನುವಂಥದ್ದಿದೆ ನೋಡ್ರಿ. ನಮ್ಮ ಲಿಸ್ಟ್ನಲ್ಲಿ ನಾವೇನಿರ್ತೀವಿ ನೋಡ್ರಿ, ಅದು ನಿಜವಾದ ಜೀವನ ಆಗಿರುತ್ತೆ. ಹಾಗಾಗಿ ಎಲ್ಲ ತಾಯಂದಿರಿಗೂ ಮತ್ತೊಂದು ಸಲ ಅಭಿನಂದನೆಗಳನ್ನು ಹೇಳ್ತಾ, ಜೊತೆಗೆ ಇದನ್ನು ನೋಡ್ತಾ ಇರುವಂಥ ಮಕ್ಕಳಿಗೂ ಸಮೇತ ಒಂದು ಕಿವಿ ಮಾತು ಹೇಳೋದೇನು ಅಂದ್ರೆ, ಒಬ್ಬ ತಾಯಿಗೆ ನಿಮ್ಮ ಹಣದ ಅವಶ್ಯಕತೆ ಅಥವಾ ನಿಮ್ಮದು ಎಷ್ಟು ಇನ್ಕಮ್ ಇದೆ ನೋಡ್ರಿ, ಅದ್ರದ್ದು ಅಗತ್ಯ ಅವಳಿಗಿಲ್ಲ. ಅಥವಾ ನೀವು ಎಷ್ಟು ದೊಡ್ಡ ಕೀರ್ತಿಯನ್ನು ಪಡ್ಕೊಂಡಿರಿ, ಅದನ್ನು ಅವಳಿಗೆ ಬೇಕಾಗೋದಿಲ್ಲ. ಅವಳು ನೋಡ್ತಾಳೆ, ಖುಷಿ ಪಡ್ತಾಳೆ. ಅವಳ ಸಲುವಾಗಿ ನೀವೇನಾದರೂ ಕೊಡಬೇಕು ಒಂದು ಗಿಫ್ಟು ಅಂದ್ರೆ ನಿಮ್ಮ ಅಮೂಲ್ಯವಾಗಿರುವಂಥ ಸಮಯ ಇದೆ ನೋಡ್ರಿ, ದಿನಕ್ಕೆ 10 ನಿಮಿಷ ಕೊಟ್ಟರು ಸಾಕು, ಅವಳು ಭಾಳ ಸಂತೃಪ್ತವಾಗಿ ಇರ್ತಾಳೆ. ಹಾಗಾಗಿ ಒಬ್ಬ ತಾಯಿ ತನ್ನ ಮಕ್ಕಳಿಂದ ಕೇಳೋದು ಕೇವಲ ಸಮಯ ಮಾತ್ರ. ಅದ್ರ ಜೊತೆಗೆ ಆ ಸಮಯದ ಜೊತೆಗೆ ಒಂದಿಷ್ಟು ಅಭಿಮಾನದ ನುಡಿಗಳು. ಬಹಳಷ್ಟು ಸಲ ನಾವು ನೋಡ್ತಾ ಇರ್ತೀವಿ ಸಮಾಜದಲ್ಲಿ ಹೆಂಡತಿಗೆ ವರ್ಣನೆ ಮಾಡೋರು ಇದ್ದಿರ್ತಾರೆ, ತಾಯಿಗೆ ಭಾಳ ಕಡಿಮೆ ಆಗಿ ಅಥವಾ ಅವಳು ಏನೂ ಇಲ್ಲೇ ಇಲ್ಲ, ಅವಳು ಏನೂ ಮಾಡೇ ಇಲ್ಲ, ಹೆಂಡತಿ ಬಂದಮೇಲೆ ಇವ್ರ ಜೀವನ ಚೇಂಜ್ ಆಯಿತು ಅನ್ನುವಂಥ ಮೈಂಡ್ಸೆಟ್ ಇರೋರು ಭಾಳಷ್ಟು ಸಲ ನೋಡ್ತೀವಿ. ಹಾಗಾಗೋದಿಲ್ಲ. ತಾಯಿ ಇದ್ದಾಗ ಮಾತ್ರ ನಮ್ಮ ಜಗತ್ತಿರುತ್ತೆ. ತಾಯಿಯ ಜೊತೆಗಿನ ಕರುಳಿನ ಸಂಬಂಧ ಇದೆ ನೋಡ್ರಿ, ಅದು ಶರೀರ ಬಿಟ್ಟ ಮೇಲೂ ಸಮೇತ ಕಂಟಿನ್ಯೂ ಆಗಿ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ತಾಯಿಗೆ ಮೊದಲು ಗೌರವವನ್ನು ಕೊಡೋಣ, ಅವಳ ಕನಸುಗಳನ್ನು ನನಸು ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ ಅಂತೇಳಿ ಹೇಳ್ತಾ ಎಲ್ಲ ತಾಯಂದಿರಿಗೂ ಮತ್ತೊಂದು ಸಲ ಶುಭಾಶಯ, ಶರಣು ಶರಣಾರ್ಥಿ, ಧನ್ಯವಾದ.